Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇದೊಂಥರ ಇವತ್ತು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ಯಾಕಂದರೆ ನಾನು ಇವತ್ತು ಹೊರಗೆ ಹೋಗ್ತಾ ಇದ್ದೀನಿ, ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ, ಚಿಕ್ಕಬಳ್ಳಾಪುರ ಹತ್ರ. ಯಾವ ದೇವಸ್ಥಾನ ಏನು ಎಲ್ಲ ನಾನು ಹೋಗ್ತಾ ಹೇಳ್ತೀನಿ ದಾರೀಲಿ. ಇನ್ನಿವಾಗ ನಾನು ನಮ್ಮಮ್ಮ ಇಬ್ಬರೇ ಹೊರಟಿರೋದು, ನಮ್ಮ ಮನೆಯವ್ರು ಬರ್ತಾ ಇಲ್ಲ. ಅವರಿಗೆ ಕೆಲಸ ಇದೆ, ನಾನು ಬರಲ್ಲ, ನೀವು ಹೋಗ್ಬಿಟ್ಟು ಬನ್ನಿರಿ ಅಂತಂದರು. ನಮ್ಮಮ್ಮ ತುಂಬ ದಿನದಿಂದ ಕೇಳ್ತಾಯಿದ್ರು ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ರಿ ಅಂತ ಅಂದ್ಬಿಟ್ಟು, ಹೋಗೋಕ್ಕಾಗಿರಲಿಲ್ಲ. ಸರಿ ಇವತ್ತು ಹೋಗೋಣ ಅಂತ ರೆಡಿ ಆಗಿಬಿಟ್ಟಿದ್ದೀವಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಇನ್ನೂ ನೋಡಿಲ್ಲ, ವೀಡಿಯೋದಲ್ಲಿ ನೋಡಿರೋದು. ವೀಡಿಯೋದಲ್ಲಿ ನೋಡಿನೇ ನನಗೂ ನೋಡಬೇಕು ಅಂತ ಅನಿಸ್ಬಿಟ್ಟಿದೆ. ನಿಮ್ಮಲ್ಲೂ ಕೆಲವರು ಅಂದರೆ ಇಲ್ಲಿ ತನಕ ಸುಮಾರು ಜನ ನೋಡೇ ಇರಲ್ಲ ಅನಿಸುತ್ತೆ ಆ ದೇವಸ್ಥಾನನ, ಹೆಸರು ಕೂಡ ಕೇಳಿರ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ. ಅಲ್ಲಿಗೆ ಹೋದ್ಮೇಲೆ ನಾನು ತೋರಿಸ್ತೀನಿ. ನೀವು ದೇವಸ್ಥಾನ ನೋಡಿದ್ಮೇಲೆ ನಿಜವಾಗ್ಲೂ ಒಂದ್ಸರಿ ಹೋಗಿ ಬಂದೇ ಬರ್ತೀರಾ. ಹೋಗಿ ಬಂದಿದ್ದೀರಾ ಅಂತ ಹೋಗಿ ಬಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಅಥವಾ ಯಾರಾದರೂ ಇಲ್ಲಿ ತನಕ ಹೋಗಿ ನೋಡಿದ್ದೀರಾ ಅಂತಂದರೆ ನೀವು ಕಮೆಂಟ್ ಮಾಡಿ ಹೇಳಿ ನನಗೆ. ಇನ್ನು ಯಾರು ಹೋಗಿಲ್ಲ ಅಂತಂದರೆ ಹೋಗಿ ಬನ್ನಿ ಒಂದ್ಸರಿ. ನಾನು ಇವತ್ತು ಹೋಗ್ಬಿಟ್ಟು ಬಂದು ಹೆಂಗಿದೆ ಅಂತ ಹೇಳ್ತೀನಿ, ತೋರಿಸ್ತೀನಿ ನಿಮಗೆ ದೇವಸ್ಥಾನ ಎಲ್ಲನೂ. ಇನ್ನು ಇವಾಗ ಗಾಡಿಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲೇ ಚಿಕ್ಕಬಳ್ಳಾಪುರ ಅಲ್ವಾ, ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ನಮ್ಮ ಮನೆಯವರು ಬೇಡ, ಇದು ಆಷಾಢ ಬೇರೆ, ಗಾಳಿ ಜಾಸ್ತಿ ಇರುತ್ತೆ, ಹೈವೇನಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ ನಿನಗೆ, ಸುಮ್ಮನೆ ಯಾಕೆ ರಿಸ್ಕ್ ತಗೊತೀಯಾ, ಇನ್ನು ಬಂದು ಜ್ವರ ಗಿರ ಅಂತ ಮಲ್ಕೊಂಡ್ಬಿಡ್ತೀಯ, ಬೇಡ ಅಂತಂದರು. ಇನ್ನು ಅಷ್ಟು ಹೇಳಿದ್ಮೇಲೆ ಇನ್ನು ಜಾಸ್ತಿ ನಾನು ಬಲವಂತವಾಗಿ ಇಲ್ಲ ಹೋಗೇ ಹೋಗ್ತೀನಿ ಅಂತ ಅಂದ್ಕೊಂಡು ತೊಗೊಂಡೋಗೋದು ಬೇಡ ಅಂದ್ಕೊಂಡು, ಸರಿ ಹೆಂಗೂ ಬಸ್ಸು ಫ್ರೀ ಇದೆ ಅಲ್ವಾ, ಬಸ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ ನಾನು ನಮ್ಮಮ್ಮ ಇಬ್ಬರೂ. ಇನ್ನು ಇವಾಗ ತಿಂಡಿಗೆ ಅಂತೇಳಿ ನಮ್ಮಮ್ಮ ಇಡ್ಲಿ ಚಟ್ನಿ ಮಾಡಿಬಿಟ್ಟಿದ್ದಾರೆ, ತಿನ್ಕೊಂಡೇ ಹೊರಟ್ಬಿಡ್ತೀವಿ. ಇನ್ನು ಲೇಟ್ ಆದರೆ ಇನ್ನಲ್ಲಿ ಎಲ್ಲಿ ತಿನ್ನೋಕೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೇನೆ. ಸರಿ ಬನ್ನಿ ಹೋಗೋಣ, ತೋರಿಸ್ತೀನಿ ನಿಮಗೂ ದೇವಸ್ಥಾನನ. ಸರಿ ಬನ್ನಿ ಹೋಗೋಣ.
ಇನ್ನು ನಾನು ಕೂಡ ತಿಂಡಿ ಮುಗಿಸ್ಕೊಂಡು ಮನೆಯಲ್ಲಿ ದೇವ್ರ ಕೈ ಮುಗಿದ್ಬಿಟ್ಟು ಹೊರಡೋಣ ಅಂತ ಕೈ ಮುಗಿತಿದ್ದೆ. ಇವತ್ತು ಮನೆಯಲ್ಲಿ ಗುರುವಾರ ಆಗಿದ್ದರೂ ನಾನು ದೀಪ ಹಚ್ಚಿರಲಿಲ್ಲ. ಯಾಕಂದರೆ ಎಲ್ಲಾದರೂ ಹೋಗೋವಾಗ ಹಚ್ಬಿಟ್ಟು ಹೋದರೆ ನನಗೆ ಅದೇ ಟೆನ್ಷನ್ ಆಗಿರುತ್ತೆ, ಮನೇಲಿ ಯಾರೂ ಇರಲ್ಲ ಬೇರೆ, ಅದಕ್ಕೆ ಹಂಗೆ ಹೊರಟುಬಿಟ್ಟೆ. ಇನ್ನು ಆಟೋದಲ್ಲಿ ಹೋದ್ವಿ ಗೇಟ್ ತನಕ. ಆದರೆ ಗೇಟ್ಗೆ ಹೋಗಿ ಒನ್ ಅವರ್ ಕಾದಿದ್ದೀವಿ, ನಮಗೆ ಬಸ್ಸೇ ಸಿಗಲಿಲ್ಲ, ಚಿಕ್ಕಬಳ್ಳಾಪುರ ಬಸ್ಸೇ ಬರಲಿಲ್ಲ. ಕಾದು ಕಾದು ಸಾಕಾಗಿ ಕೊನೆಗೆ ವಾಪಸ್ ನಾನು ಮನೆಗೆ ಬಂದು ಗಾಡಿ ಎತ್ಕೊಂಡು ಹೋಗಬೇಕಾಯ್ತು. ನೀನು ಎಷ್ಟೊತ್ತು ಅಂತ ಕಾಯೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಬಂದು ಗಾಡಿ ತೊಗೊಂಡು ಹೋದೆ. ಕೊನೇಲಿ ಗಾಡೀಲೇ ಹೋಗೋ ಥರ ಆಯಿತು. ಬೆಂಗಳೂರಿಂದ ಚಿಕ್ಕಬಳ್ಳಾಪುರ ಅರವತ್ತೈದು ಕಿಲೋಮೀಟ್ರ್ ಇದೆ ಅಷ್ಟೇನೆ. ಅಲ್ಲಿಂದ ಒಂದು ಆರು ಕಿಲೋಮೀಟ್ರ್ ದೇವಸ್ಥಾನದ ಹತ್ರ.
ನಾನು ಮಾಮೂಲಿಯಾಗಿ ಓಡಾಡಿದ್ದೀನಿ ಎಲ್ಲ ಕಡೆನೂ. ಈ ಸ್ವಲ್ಪ ಗಾಳಿ ಜಾಸ್ತಿ ಇದೆ, ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳೋದು, ವೆದರ್ ಸರಿ ಇಲ್ಲ ಅಂತ ಅಂದ್ಕೊಂಡು ಬಸ್ಸಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಕೊನೆಗೆ ಗಾಡೀಲೇ ಹೋಗೋ ಥರ ಆಯಿತು. ಇದು ನೋಡಿ ನಂದಿ ಬೆಟ್ಟ ಫುಲ್ ಫಾಗ್ ಕವರ್ ಆಗಿದೆ. ನನಗಂತೂ ಅದು ನೋಡ್ತಾ ಇದ್ದರೆ ನನಗೆ ಇವಾಗಲೇ ನಂದಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆಲ್ಲ ಫಾಗ್ ರಿಮೂವ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲೆ ಬಿಲ್ಡಿಂಗ್ಸ್ ಎಲ್ಲ ಕಾಣಿಸ್ತಾ ಇತ್ತು. ಕ್ಯಾಮ್ರಾದಲ್ಲಿ ಅಂದರೆ ಮೊಬೈಲಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ನನಗಂತೂ ಚೆನ್ನಾಗಿ ಕಾಣ್ತಾ ಇತ್ತು. ಅಲ್ಲಿ ಸುಮಾರು ಹೊತ್ತು ನಿಂತ್ಕೊಂಡಿದ್ದೆ ನಾನು ರೋಡಲ್ಲಿ ಇದನ್ನೇ ನೋಡಿಕೊಂಡು. ಆಮೇಲೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಾಯಿತು. ಸರಿ ಬಂದ್ವಿ ನಾವು ಚಿಕ್ಕಬಳ್ಳಾಪುರಕ್ಕೆ. ಚಿಕ್ಕಬಳ್ಳಾಪುರ ಬಸ್ ಸ್ಟಾಪ್ ಇದು. ಇಲ್ಲಿ ನಮ್ಮಮ್ಮ ದೇವ್ರ ಪೂಜೆಗೆ ಅಂತೇಳಿ ಹೂವು ಹಣ್ಣು ತಗೊಂಡ್ರು. ಇದು ಪ್ರೈವೇಟ್ ಬಸ್ಗಳಿದ್ದಾವೆ ಇಲ್ಲಿ, ಗೌರ್ಮೆಂಟ್ ಬಸ್ಗಳಲ್ಲಿ ಎಲ್ಲಿ ನಿಲ್ಲಿಸ್ತಾರೆ ನನಗೆ ನೋಡಲಿಲ್ಲ ನಾನು. ಇನ್ನು ಅಲ್ಲಿಂದ ಇಲ್ಲಿ ಬಸ್ ಸ್ಟಾಪಲ್ಲಿ ಇಲ್ಲಿ ಇಳ್ಕೊಂಡ್ರೆ ಇಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಅಷ್ಟೇ ಆಟೋಗಳು ಸಿಗುತ್ತೆ ದೇವಸ್ಥಾನದವರೆಗೂ ಬಸ್ಸಲ್ಲಿ ಬರೋರಿಗೆ. ಇಲ್ಲಾಂದರೆ ನಾವು ನಮ್ಮ ಗಾಡಿಗಳಲ್ಲೇ ಬರ್ಬೋದು. ಓನ್ ವೆಹಿಕಲಲ್ಲಿ ಬಂದರೆ ಇನ್ನೂ ಚೆನ್ನಾಗೇ ಇರುತ್ತೆ. ನಾವು ಎಲ್ಲಿ ಬೇಕೋ ಅಲ್ಲಿ ನಿಲ್ಲಿಸ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ನಮಗೆ ದಾರಿ ಗೊತ್ತಾಗಲಿಲ್ಲ ನೋಡಿ, ಇಲ್ಲಿ ಆಂಟಿನ ಕೇಳಿದ್ವಿ ನಾವು, ಅದಕ್ಕೆ ಅವ್ರು ಈ ಕಡೆ ಹೋಗಿ ಅಂತ ತೋರಿಸ್ತಾ ಇದ್ದಾರೆ ರೈಟ್ ಸೈಡ್ಗೆ. ಅಲ್ಲೊಂದು ಬೇಕ್ರಿ ಇದೆ, ಆ ಬೇಕ್ರಿ ಕಡೆ ರೈಟ್ ಸೈಡಲ್ಲಿ ಈ ದಾರಿನಲ್ಲಿ ಹೋಗಬೇಕು. ಬಸ್ ಸ್ಟಾಪಿಂದ ಮುಂದೆ ಬಂದರೆ ಇಲ್ಲೊಂದು ಬೇಕ್ರಿ ಸಿಗುತ್ತೆ, ಬೇಕ್ರಿಯಿಂದ ಈ ರೈಟ್ ಸೈಡ್ ದಾರಿನಲ್ಲಿ ಹೋಗಬೇಕು. ಅಲ್ಲಿ ಗೋಪುರನೂ ಕಾಣಿಸ್ತಾ ಇದೆ, ಆದರೆ ಅದಕ್ಕಿನ್ನೂ ಪೇಂಟ್ ಮಾಡಿಲ್ಲ. ಅದು ಒಂದು ಗ್ರೀನ್ ಕಲರ್ ಪೇಂಟ್ ಹಾಕಿ ಬಿಟ್ಬಿಟ್ಟಿದ್ದಾರೆ, ಹಂಗಾಗಿ ದೂರದಿಂದ ಗೊತ್ತಾಗಲ್ಲ ಅದು. ಗೋಪುರ ಕಾಣಿಸುತ್ತೆ ದೇವಸ್ಥಾನದ ರೋಡ್ಗೇನೆ. ಇನ್ನು ಇದೊಂದು ಹಳ್ಳಿ ದಾರಿ. ಈ ಊರ ಹೆಸ್ರೇನೋ ಹೇಳಿದ್ರು, ನಾನು ಮರ್ತೋಗ್ಬಿಟ್ಟೆ. ಆದರೆ ಚೆನ್ನಾಗಿದೆ ದಾರಿ ಮಾತ್ರ. ಸುತ್ತ ಬೆಟ್ಟ ಗುಡ್ಡಗಳು, ದೇವಸ್ಥಾನದ ಸುತ್ತ ಬೆಟ್ಟ ಗುಡ್ಡ ಬೆಟ್ಟ ಗುಡ್ಡಗಳೇನೆ. ಇದು ಸ್ಕಂದಗಿರಿ ಬೆಟ್ಟ ಇರೋದದು. ನಂದಿ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಅಪೋಸಿಟಲ್ಲಿ ಒಂದು ಬೆಟ್ಟ ಕಾಣಿಸುತ್ತೆ ನೋಡಿ, ಅದೇ ಇದು ಸ್ಕಂದಗಿರಿ ಬೆಟ್ಟ. ದೇವಸ್ಥಾನ ಸುತ್ತ ಇರೋದು ಅದೇನೇನೆ ಸ್ಕಂದಗಿರಿ ಬೆಟ್ಟನೇನೆ. ತುಂಬ ಚೆನ್ನಾಗಿತ್ತು ಮಾತ್ರ. ಸುತ್ತ ತೋಟಗಳು, ರೋಸ್ ಗಿಡಗಳು ಹಾಕಿದ್ರು, ಕನಕಾಂಬ್ರ ಹಾಕಿದ್ರು. ಅದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ರೆ ಒಂಥರ ಚೆನ್ನಾಗಿತ್ತು. ವೆದರ್ ಕೂಡ ಹಾಗೆ ಇತ್ತು ಇವತ್ತು. ತುಂಬ ತಣ್ಣಗೆ ತಂಪಾದ ವಾತಾವರಣ, ಬಿಸಿಲಿರಲಿಲ್ಲ. ಆರಾಮಾಗಿ ಒನ್ ಡೇ ಟ್ರಿಪ್ ಮಾಡ್ಕೊಬೋದು. ಚಿಕ್ಕಬಳ್ಳಾಪುರ ಅಂತ ಬಂದರೆ ನಂದಿ ಬೆಟ್ಟ, ಈಶಾ ಫೌಂಡೇಶನ್ನು ಇದಕ್ಕೆ ಹೋಗ್ತಿರ್ತಾರೆ ಜನ ಯಾವಾಗ್ಲೂ. ಈ ಕಡೆನೂ ಬರ್ಬೋದು, ಅದೆಲ್ಲ ನೋಡಿಕೊಂಡು ಬರ್ಬೋದು ಇಲ್ಲಿಗೆ. ಒಂದು ದಿನದಲ್ಲಿ ಇವನ್ನೆಲ್ಲನೂ ಕವರ್ ಮಾಡ್ಕೊಬೋದು. ನಂದಿ ದೇವಸ್ಥಾನಕ್ಕೂ ಹೋಗ್ಬೋದು, ಚೆನ್ನಾಗಿರುತ್ತೆ. ನಂದಿ ದೇವಸ್ಥಾನನೂ ಸೂಪರಾಗಿದೆ. ನಾನು ಇನ್ನೊಂದು ಸರಿ ಹೋಗಿ ಅದನ್ನು ತೋರಿಸ್ತೀನಿ. ಇದು ಮಾತ್ರ ನನಗೆ ಸಖತ್ ಇಷ್ಟ ಆಯಿತು. ನಾನು ವೀಡಿಯೋದಲ್ಲೇ ನೋಡಿದ್ದಿದ್ದು, ನಮ್ಮಮ್ಮ ಟಿ ವಿಲಿ ನೋಡಿ ಅದನ್ನು ನನಗೆ ಹೇಳಿದರು, ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಚೆನ್ನಾಗಿದೆ ದೇವಸ್ಥಾನ ಅಂತ. ನಾನೇ ಇಷ್ಟು ದಿನ ಅದನ್ನು ತಲೆಗೆ ಹಾಕ್ಕೊಂಡಿರಲಿಲ್ಲ. ಸರಿ ಇವತ್ತು ಹೋಗಿ ಬಂದ್ಬಿಡೋಣ ನಡಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ನನಗೆ ನೋಡಿ ಸಖತ್ ಇಷ್ಟ ಆಗೋಯ್ತು. ನನಗೆ ದೇವಸ್ಥಾನದಿಂದ ಆಚೆ ಬರೋದಕ್ಕೆ ಮನಸ್ಸಾಗಿರಲಿಲ್ಲ. ಎಷ್ಟೊತ್ತು ನಾನು ದೇವಸ್ಥಾನದಲ್ಲೇ ಕೂತ್ಕೊಂಡಿದ್ದೆ. ಆ ಸುತ್ತ ವಾತಾವರಣ ನೋಡಿಕೊಂಡು ಅಲ್ಲಿದ್ದಿದ್ದ ಒಂಥರ ಪಾಸಿಟಿವ್ ವೈಬ್ರೇಷನ್ನು ಸಖತ್ತಾಗಿ ಅನ್ನಿಸ್ತಾ ಇತ್ತು ನನಗೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಆರಾಮಾಗಿ ಒಂದಿನ ಎಲ್ಲ ಸುತ್ತಾಡಿಸ್ಕೊಂಡು ಕರ್ಕೊಂಬರ್ಬೋದು. ಎಲ್ಲೆಲ್ಲೋ ಹೋಗ್ತೀವಿ ನಾವು, ಇಂಥ ದೇವಸ್ಥಾನಗಳಿಗೆ ಬರೋದೇ ಇಲ್ಲ, ಹಳೇ ದೇವಸ್ಥಾನಗಳಿಗೆ ಬರೋದೇ ಇಲ್ಲ ನಾವು. ಹೊಸ್ದಾಗಿ ಯಾವುದಾದ್ರೂ ಮಾಡಿದರೆ ಅಂಥ ದೇವಸ್ಥಾನಗಳಿಗೆ ಹೋಗ್ಬಿಡ್ತೀವಿ. ಈಶಾ ಫೌಂಡೇಶನ್ಗಂತೂ ಎಲ್ಲರೂ ಹೋಗ್ತಾನೆ ಇರ್ತಾರೆ, ಆದರೆ ಈ ಕಡೆನೂ ಸ್ವಲ್ಪ ಬಂದರೆ ಇವೂ ನೋಡ್ಕೊಂಡು ಹೋಗ್ಬೋದಲ್ವಾ. ಇನ್ನೂ ಒಂದು ದೇವಸ್ಥಾನ ಹೋಗ್ತಾ ನನಗೆ ಸಿಕ್ತು, ಅದನ್ನು ಹಾಕಿದ್ದೀನಿ ವೀಡಿಯೋ ಕೊನೆಯಲ್ಲಿದೆ ನೋಡಿ. ಎಷ್ಟು ಚೆನ್ನಾಗಿರೋ ದೇವಸ್ಥಾನಗಳಿದ್ದಾವೆ ಈ ಕಡೆ ಎಲ್ಲನೂ, ನಾವು ಬರೋದೇ ಇಲ್ಲ. ಚಿಕ್ಕಬಳ್ಳಾಪುರ ನಮ್ಮ ಅಜ್ಜಿ ಊರ, ನಮ್ಮ ಅಜ್ಜಿ ಹುಟ್ಟಿರೋ ಊರದು, ಆದರೂ ನಮ್ಗೆ ಈ ದೇವಸ್ಥಾನಗಳು ಗೊತ್ತಿಲ್ಲ. ಅದಕ್ಕೆ ನಾನು ಟಿ ವಿನಲ್ಲಿ ನೋಡಿನೇ ನಾನು ಇಲ್ಲಿಗೆ ಬಂದಿದ್ದು. ನಾನು ಟಿ ವಿಲಿ ನೋಡಿದಾಗಲೇ ಇಷ್ಟ ಆಗಿತ್ತು ದೇವಸ್ಥಾನ ಚೆನ್ನಾಗಿದೆ ಅಂತ. ನನಗೆ ಗೊತ್ತಿದ್ದಂಗೆ ಯಾರು ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಈ ದೇವಸ್ಥಾನ ಹೆಸರು ಕೂಡ ಗೊತ್ತಿರಲ್ಲ ಅನಿಸುತ್ತೆ. ಇನ್ನು ನಾವು ಕೂಡ ದೇವಸ್ಥಾನದ ಹತ್ರ ಬಂದ್ವಿ, ಗಾಡಿನ ಪಾರ್ಕ್ ಮಾಡ್ತಾ ಇದ್ದೀನಿ. ಏನಿಲ್ಲ, ನನಗೊಂದು ಸುಮಾರು ಒನ್ ಅವರ್ ಆಯಿತು ಅನಿಸುತ್ತೆ ಅಷ್ಟೇ. ಒಂದು ಒಂದು ಕಾಲು ಅವರಲ್ಲೆಲ್ಲ ಬಂದುಬಿಟ್ಟೆ. ಎಂಟು ಮುಕ್ಕಾಲಿಂದ ಒಂಬತ್ತು ಮುಕ್ಕಾಲಷ್ಟರಲ್ಲೆಲ್ಲ ನಾನು ದೇವಸ್ಥಾನದ ಹತ್ರ ಇದ್ದೆ. ಬೆಳಗ್ಗೆನೇ ಹೊರಟುಬಿಟ್ರೆ ಒಂದು ದಿನ ಪೂರ್ತಿ ಕವರ್ ಮಾಡ್ಕೊಂಬಿಡ್ಬೋದು ಚಿಕ್ಕಬಳ್ಳಾಪುರದಲ್ಲಿರೋ ದೇವಸ್ಥಾನಗಳನ್ನೆಲ್ಲನೂ. ಇನ್ನು ಇದೇ ನೋಡಿ ದೇವಸ್ಥಾನದ ಎಂಟ್ರಿ. ಎಂಟ್ರಿನಲ್ಲೇ ಒಂದು ಗರುಡನ ಇಟ್ಟಿದ್ದಾರೆ, ನಾಲ್ಕು ಕಂಬಗಳಿದ್ದಾವೆ, ಅದು ಹಳೇದೇನೆ. ಇನ್ನು ಮುಂದಕ್ಕೆ ಬಂದರೆ ಮುಂದೆ ಕಾಣ್ತಾ ಇರೋದು ಗಾಳಿ ಗೋಪುರ. ಅದು ಹೊಸ್ದಾಗಿ ಮಾಡಿ ಮಾಡಿರೋದು, ಅಂದರೆ ಇಸ್ಕಾನ್ ಟೆಂಪಲ್ ಅವರು ಕಟ್ಟಿಸ್ಕೊಟ್ಟಿರೋದಂತೆ. ಇನ್ನು ಅದು ಕೆಳಗೆ ಕಾಣ್ತಾ ಇದೆಯಲ್ಲ, ಅದು ಹಳೇದು ವಿಜಯನಗರ ಸಾಮ್ರಾಜ್ಯ ಟೈಮಲ್ಲಿ ಮಾಡಿಸಿರೋ ಗೋಪುರ ಅಂತ ಹೇಳಿದ್ರು. ಅದು ಹಂಗೆ ಇದೆ, ಅದನ್ನು ಉಳಿಸ್ಕೊಂಡೆ ಅದ್ರ ಮೇಲೆ ಇದನ್ನು ಹೊಸ್ದಾಗಿ ಒಂದು ಗೋಪುರ ಮಾಡಿದ್ದಾರೆ. ಇನ್ನು ಇದು ಎಂಟ್ರಿ ಆಗ್ತಿದ್ದಂಗೆನೇ ನನಗೆ ಓಪನಿಂಗೇ ನಂಗೆ ಸಖತ್ ಖುಷಿ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ. ಅಲ್ಲಿದ್ದಿದ್ದು ಒಬ್ರು ಅಜ್ಜಿ ಹೇಳಿದ್ದು ಒಂದು ಸಾವಿರದ ಇನ್ನೂರು ವರ್ಷ ಮೇಲಾಗಿದೆ ಅಮ್ಮ ದೇವಸ್ಥಾನ ಇದು ಅಂತ. ಏನು ಅದನ್ನೇನು ಹಾಳು ಮಾಡಿಲ್ಲ, ಆದರೆ ಹೊಸ್ದಾಗಿ ಏನು ಬೇಕೋ ಅದನ್ನು ಮಾಡ್ಕೊಂಡಿದ್ದಾರೆ. ಅಲ್ಲಿ ಮುಂದೆ ಕಲ್ಲುಗಳಾಕಿ ಮಾಡ್ಕೊಂಡಿರೋದಾಗಿರಲಿ, ಒಳಗಡೆ ಎಲ್ಲ ಗ್ರನೈಟ್ಸ್ ಹಾಕಿರೋದಾಗಲಿ ಅದನ್ನು ಮಾತ್ರ ಮಾಡ್ಕೊಂಡಿದ್ದಾರೆ ಫ್ಲೋರ್ಗೆ. ಇನ್ನು ನಾವು ಕೂಡ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇನ್ನು ಒಳಗಡೆ ಪ್ರದಕ್ಷಿಣೆ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇದು ಒಳಗಡೆ ಪ್ರದಕ್ಷಿಣೆ ಮಾಡೋ ಜಾಗ. ಇಲ್ಲಿ ಒಂದು ಕಿಂಡಿ ಇದೆ. ಆ ಕಿಂಡಿಯಿಂದ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಸೂರ್ಯನ ಕಿರಣ ದೇವ್ರ ಪಾದನ ತಲುಪುತ್ತಂತೆ ಈ ಕಿಂಡಿಯಿಂದ. ಅದನ್ನ ನೋಡೋದಕ್ಕೆ ಎಷ್ಟೋ ಸಾವಿರ ಜನಗಳು ಬರ್ತಾರಂತೆ ಇಲ್ಲಿಗೆ. ಅದು ನನಗೆ ನೋಡಿ ಸಖತ್ತು ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಿಂಡಿಯಿಂದ ಸೂರ್ಯನ ಕಿರಣ ದೇವ್ರ ಪಾದ ತಲುಪುತ್ತಂತೆ. ಎಷ್ಟು ಆಶ್ಚರ್ಯ ಆಗುತ್ತೆ ಅಲ್ವಾ. ಅದು ಒಳಗಡೆಗಿದೆ, ಅದು ಹೆಂಗೆ ಈ ಥರ ಎಲ್ಲ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಇದನ್ನೆಲ್ಲ ನಾನು ನೋಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬಂದೆ. ದೇವ್ರನ್ನ ವೀಡಿಯೋ ಮಾಡೋದು ಬೇಡ, ಫೋಟೋ ತೆಗೆಯೋದು ಬೇಡ ಅಂತಂದರು ಪೂಜಾರರು. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಆಮೇಲೆ ಅವರು ಡೋರ್ ಕ್ಲೋಸ್ ಮಾಡಿ, ಅಂದರೆ ಗೇಟ್ ಹಾಕ್ಕೊಂಡು ಹೊರ್ಟೋಗಿದ್ರು ಗರ್ಭಗುಡಿದು. ನಾನು ಆಮೇಲೆ ಈ ಥರ ಶೂಟ್ ಮಾಡ್ಕೊಂಡಿದ್ದೀನಿ ದೇವ್ರನ್ನ.
ಇದು ಒಂದೇ ಸಾಲಿಗ್ರಾಮ ಶಿಲೆಯಿಂದ ಕೆತ್ತಿರುವಂಥ ದೇವರಂತೆ, ಶ್ರೀದೇವಿ ಭೂದೇವಿ ಸಮೇತ ಇರುವಂಥ ರಂಗನಾಥ ಸ್ವಾಮಿ. ಇದಕ್ಕೆ ಒಂದು ಇತಿಹಾಸನೂ ಹೇಳ್ತಾರೆ. ಇದು ತ್ರೇತಾಯುಗದ ಕಾಲದಲ್ಲಿ ಶ್ರೀರಾಮ ರಾವಣನ ಕೊಂದಾದ್ಮೇಲೆ ವಾಪಸ್ ಬಂದು ಪಟ್ಟಾಭಿಷೇಕ ಎಲ್ಲ ಮಾಡಿಸ್ಕೊತಾರಲ್ವ, ಆವಾಗ ವಿಭೀಷಣನು ಪಟ್ಟಾಭಿಷೇಕ ಟೈಮಲ್ಲಿ ಬಂದಿರ್ತಾರಂತೆ. ಅವರು ವಾಪಸ್ ಹೋಗೋವಾಗ ಅವ್ರಿಗೆ ಅಂತ ರಾಮ ಕೊಟ್ಟು ಕಳಿಸಿದ್ದ ಶಿಲೆ ಅಂತೆ ಅದು. ವಿಭೀಷಣ ಲಂಕೆಗೆ ವಾಪಸ್ ಇದನ್ನು ತಗೊಂಡು ಹೋಗೋ ಟೈಮಲ್ಲಿ ಸಪ್ತ ಋಷಿಗಳು ಬಂದು ಈ ಜಾಗದಲ್ಲಿ ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿಸಿ ಅಂತ ಹೇಳಿದ್ರಂತೆ. ಆವಾಗ ವಿಭೀಷಣ ಇಲ್ಲಿ ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋದು. ಶ್ರೀರಂಗಮಲ್ಲಿರೋ ರಂಗನಾಥ ಸ್ವಾಮಿ, ಶ್ರೀರಂಗಪಟ್ಟಣದಲ್ಲಿರೋ ರಂಗನಾಥ ಸ್ವಾಮಿ, ಶಿವನ ಸಮುದ್ರದಲ್ಲಿರೋ ರಂಗನಾಥ ಸ್ವಾಮಿ, ಇಲ್ಲಿ ಇರೋವಂಥ ರಂಗನಾಥ ಸ್ವಾಮಿ, ಈ ನಾಲ್ಕು ರಂಗನಾಥ ಸ್ವಾಮಿನ ಒಂದೇ ಟೈಮಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಾರೆ. ಶ್ರೀರಂಗಮು, ಶಿವನ ಸಮುದ್ರ, ಶ್ರೀರಂಗಪಟ್ಟಣ ಇಲ್ಲಿರೋ ಮೂರು ರಂಗನಾಥ ಸ್ವಾಮಿಗಳನ್ನ ದರ್ಶನ ಮಾಡಿ ಕೊನೆಯಲ್ಲಿ ಬಂದು ಇಲ್ಲಿ ಇರೋ ರಂಗನಾಥ ಸ್ವಾಮಿನ ದರ್ಶನ ಮಾಡಿಕೊಂಡ್ರೆ ಮೋಕ್ಷ ಸಿಗುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಇದಿಷ್ಟು ಇಲ್ಲಿನ ಇತಿಹಾಸ. ನನಗೆಷ್ಟು ಗೊತ್ತೋ ಅಷ್ಟು ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನನಗೆಷ್ಟು ಗೊತ್ತೋ ಅಷ್ಟು ಮಾತ್ರ ನಾನು ಹೇಳಿದ್ದೀನಿ. ಇನ್ನು ಅದೆಲ್ಲ ಇತಿಹಾಸ ಎಲ್ಲ ಬಿಟ್ಟರೆ ಇನ್ನು ದೇವಸ್ಥಾನ ನೋಡೋದಕ್ಕೆ ಈ ಥರ ಇದೆ. ನನಗೆ ದೇವಸ್ಥಾನ ಸಖತ್ತು ಇಷ್ಟ ಆಯಿತು. ತುಂಬ ಹಳೆ ದೇವಸ್ಥಾನಗಳೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇವೆಲ್ಲ ನಮಗೆ ನೋಡೋಕೆ ಸಿಕ್ಕಿರೋದೇ ಒಂದು ಅದೃಷ್ಟ. ಇನ್ನು ಇವೆಲ್ಲ ಎಷ್ಟು ವರ್ಷ ಇರ್ತಾವೋ ಗೊತ್ತಿಲ್ಲ, ಅಥವಾ ನಾವು ಎಷ್ಟು ವರ್ಷ ಬದುಕಿರ್ತೀವಿ ಅನ್ನೋದು ಗೊತ್ತಿಲ್ಲ. ಬದುಕಿರೋವಾಗಲೇ ಇಂಥವನ್ನೆಲ್ಲ ನೋಡಿ ಕಣ್ ತುಂಬಿಸ್ಕೊಬೇಕು. ಹಂಗಾಗಿ ನಾನು ಅವಾಗವಾಗ ಈ ಥರ ದೇವಸ್ಥಾನಗಳನ್ನೆಲ್ಲ ಸುತ್ತಾನೇ ಇರ್ತೀನಿ. ನನಗೆ ಈ ಸುತ್ತೋದು ಅಂದರೆ ದೇವಸ್ಥಾನಗಳು ನೋಡೋದು, ಅದರಲ್ಲೂ ಹಳೇ ದೇವಸ್ಥಾನಗಳು ನೋಡೋದು ಅಂದರೆ ಸಖತ್ ಇಷ್ಟ. ಇದು ದೇವಸ್ಥಾನದ ಪಕ್ಕದಲ್ಲೇನೇ ಆಂಡಾಲಮ್ಮನವ್ರದ್ದು ಗುಡಿ ಇದೆ. ಅಲ್ಲಿನೂ ನಾವು ಬಂದು ನಮಸ್ಕಾರ ಮಾಡ್ಕೊಂಡ್ವಿ ದೇವ್ರಿಗೆ. ನಾರ್ಮಲಾಗಿ ಇಲ್ಲಿ ಜನಗಳು ಅಷ್ಟಾಗಿರಲ್ಲ, ಶನಿವಾರ ಭಾನುವಾರ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರಂತೆ ಅಲ್ಲಿರೋರು ಹೇಳಿದ್ದು. ಬೇರೆ ದಿನಗಳಲ್ಲೆಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವು ಬಂದಾಗ ಆವಾಗಷ್ಟೇ ಒಂದು ನಾಲ್ಕು ಜನ ಫಾರಿನರ್ಸ್ ಇದ್ದರು ಅಲ್ಲಿ. ಅವರು ಬಂದು ಅವ್ರನ್ನ ಯಾರೋ ಗೈಡ್ ಕರ್ಕೊಂಬಂದಿದ್ರು, ದೇವಸ್ಥಾನ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಒಂದು ಸ್ವಲ್ಪ ಜನ ಅವಾಗವಾಗ ಬರ್ತಾಯಿದ್ರು, ಹೋಗ್ತಾಯಿದ್ರು ಅಷ್ಟೇನೆ. ತುಂಬ ಜನ ಯಾರೂ ಇರಲಿಲ್ಲ. ಶನಿವಾರ ಭಾನುವಾರ ಮಾತ್ರ ತುಂಬ ಜನ ಇರ್ತಾರಂತೆ. ಇನ್ನು ಬೇರೆ ಹಬ್ಬಗಳ ಟೈಮು ಆ ಥರ ಎಲ್ಲನೂ ಜನಗಳಿರ್ತಾರಂತೆ. ನಾವಿವತ್ತು ಹೋಗಿದ್ದು ಒಳ್ಳೆಯದೇ ಆಯಿತು, ಯಾಕಂದರೆ ಜನ ಇಲ್ಲದೆ ಇರೋವಾಗಲೇ ಆರಾಮಾಗಿ ಈ ಥರ ಎಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಚೆನ್ನಾಗಿ ಸಿಗುತ್ತೆ ಅಲ್ವಾ. ಬೇರೆ ಟೈಮಲ್ಲಿ ಜನ ಇರೋವಾಗಲೆಲ್ಲ ಈ ಥರ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಈ ವೀಡಿಯೋ ಮಾಡ್ಕೊಂಡ್ರು ಅಲ್ಲೊಬ್ರು ಇಲ್ಲೊಬ್ರು ಕಾಣಿಸ್ತಾನೆ ಇರ್ತಾರೆ. ಇನ್ನಿಲ್ಲಿ ಬಿಲ್ವಪತ್ರೆ ಮರ ಇದೆ. ಈ ಮರದೊಳಗಡೆ ಕೋತಿ ಮರಿಗಳಂತೂ ಕೋತಿಗಳು ಸಿಕ್ಕಾಪಟ್ಟೆ ಇದ್ದಾವೆ. ಕೋತಿ ಮರಿಗಳೆಲ್ಲ ಆಟ ಆಡ್ತಾ ಇದ್ದಾವೆ ನೋಡಿ ಅದರಲ್ಲಿ. ನಾವು ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಆಮೇಲೆ ದೇವಸ್ಥಾನನ ಒಂದು ರೌಂಡ್ ಸುತ್ತೋಣ ಅಂತ ಸುತ್ತಾ ಇದ್ದೀವಿ.
ಇನ್ನು ಹಾಗೆ ದೇವಸ್ಥಾನನ ಒಂದು ರೌಂಡ್ ಹಾಕ್ಕೊಂಡು ಬರ್ತಾ ಇದ್ದೆ. ಈ ಕಡೆ ಪಾರಿಜಾತ ಹೂ ಸಿಕ್ತು ನನಗೆ. ಗಿಡ ಎಲ್ಲಿದೆ ಅಂತ ನೋಡಿದ್ರೆ ಇಲ್ಲೇ ಪಕ್ಕದಲ್ಲೇ ಇತ್ತು. ಎಲ್ಲ ಹೂ ಉದುರೋಗಿತ್ತು ಕೆಳಗಡೆ. ಪಾರಿಜಾತ ಗಿಡದಿಂದ ಅಂದರೆ ಕೈಯಿಂದ ಹೂ ಕೀಳಬಾರ್ದಂತೆ, ಕೆಳಗೆ ಬಿದ್ದಿರೋ ಹೂಗಳನ್ನೇ ತಗೊಬೇಕು ಅಂತ ಹೇಳ್ತಾರೆ. ನಾನು ಕೂಡ ಪಾರಿಜಾತ ಗಿಡ ಬೆಳೆಸ್ತಾ ಇದ್ದೀನಿ, ಆದರೆ ಇನ್ನೂ ಹೂವೇ ಬಂದಿಲ್ಲ. ಗಿಡ ದೊಡ್ಡದಾಗಿದೆ, ಒಂದು ಹೂವು ಬಿಟ್ಟಿಲ್ಲ ಅದರಲ್ಲಿ, ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಅದನ್ನು ನೋಡಿಕೊಂಡು ನಾವು ಹಂಗೆ ಮುಂದೆ ಬಂದ್ವಿ.
ಇನ್ನು ದೇವಸ್ಥಾನನ ಒಂದು ರೌಂಡಲ್ಲ ಎರಡು ರೌಂಡ್ ಸುತ್ಕೊಂಡು ಬಂದ್ವಿ. ನನಗೆ ಅಷ್ಟು ಇಷ್ಟ ಆಗಿತ್ತು ದೇವಸ್ಥಾನನ ನೋಡೋದಕ್ಕೆ. ಇನ್ನು ನಮ್ಮಮ್ಮ ಕ್ಯಾಮ್ರಾ ಹಿಡಿದ್ರೆ ಸಾಕು ಸೈಡ್ಗೆ ಓಡೋಗ್ತಾರೆ, ನನ್ನನ್ನು ತೆಗಿಬೇಡ ಅಂತ ಹೇಳ್ತಾರೆ. ನಮ್ಮ ಯಜಮಾನ್ರು ಹಂಗೆ ಮಾಡ್ತಾರೆ. ಅದಕ್ಕೆ ನಾನು ಯಾರನ್ನು ತೋರ್ಸೋಕ್ಕೆ ಹೋಗಲ್ಲ. ಇನ್ನು ಊಟ ನಮ್ಗೆ ಹೊಟ್ಟೆ ಹಸ್ವಾಗ್ತಾ ಇತ್ತು, ಅದಕ್ಕೆ ಮನೆಯಿಂದನೇ ಇಡ್ಲಿ ಚಟ್ನಿನ ತೊಗೊಂಬಂದಿದ್ವಿ ಉಳ್ದಿದ್ದನ್ನು. ಅಂದರೆ ಬೆಳಗ್ಗೆ ಬರೋವಾಗ ಒಂದು ಎರಡೆರಡು ತಿನ್ಕೊಂಡೇ ಬಂದಿದ್ವಿ. ಇನ್ನು ಆಚೆ ಬಂದಾಗ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ ಯಾವುದಕ್ಕೂ ಇರಲಿ ಅಂತ ಬಾಕ್ಸಲ್ಲಿ ಹಾಕ್ಕೊಂಡು ಬಂದಿದ್ವಿ. ಇನ್ನು ಅದನ್ನು ಇಲ್ಲೇ ಕುತ್ಕೊಂಡು ತಿನ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ತಿನ್ ತಿನ್ನೋಣ ಅಂತ ನಮ್ಮಮ್ಮ ಬಾಕ್ಸ್ ತೆಗಿತಾ ಇದ್ದಾರೆ. ದಯವಿಟ್ಟು ಈ ಥರ ಯಾರಾದರೂ ಆಚೆ ಬಂದರೆ ತಗೊಂಬನ್ನಿ, ನಿಮ್ಗೆ ಏನು ಬೇಕೋ ತಿನ್ನೋದಕ್ಕೆ ಕುಡಿಯೋದಕ್ಕೆ ಎಲ್ಲನೂ. ಆದರೆ ಪ್ಲಾಸ್ಟಿಕ್ಗಳು ಮಾತ್ರ ತಂದಿರೋದನ್ನು ವಾಪಸ್ ಎತ್ಕೊಂಡು ಹೋಗಿ ಇಂಥ ಜಾಗದಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗಬೇಡಿ. ನಾವೇ ನಮ್ಮ ಕೈಯಾರ ಇಂಥ ಒಳ್ಳೆ ಜಾಗಗಳನ್ನ ಹಾಳು ಮಾಡಿಬಿಟ್ಟು ಹೋಗ್ತೀವಿ ಅಷ್ಟೇನೆ. ಇದೊಂದು ನಂದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಇನ್ನು ಇಲ್ಲಿನ ಟೈಮಿಂಗ್ಸ್ ಎಲ್ಲ ಈ ಬೋರ್ಡಲ್ಲಿದೆ ನೋಡಿ, ಅದೇನೇನಕ್ಕೋ ಪ್ರೈಸ್ಗಳೆಲ್ಲ ಹಾಕಿದ್ದಾರೆ, ಎಲ್ಲ ಅದರಲ್ಲೇ ಇದೆ ನೋಡಿ. ಇನ್ನು ನಾವು ಇಡ್ಲಿನೆಲ್ಲ ತಿನ್ಕೊಂಡಿದ್ದಾದಮೇಲೆ ದೇವಸ್ಥಾನದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ತಿರ್ಗಾ ಆಚೆ ಬಂದ್ವಿ. ಆಚೆ ಎಲ್ಲ ಒಂದು ರೌಂಡು ದೇವಸ್ಥಾನ ಸುತ್ತೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪಕ್ಕದಲ್ಲೇನೆ ಒಂದು ಕಲ್ಯಾಣಿನೂ ಇತ್ತು, ಅದನ್ನು ಹೋಗಿ ನೋಡಿದ್ವಿ. ಇನ್ನೂ ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ, ಆದರೆ ಅದ್ರಲ್ಲಿ ನನಗಿಲ್ಲಿ ಕಾಣಿಸ್ಲಿಲ್ಲ. ಏನು ಚಕ್ರತೀರ್ಥ ಶಂಖತೀರ್ಥ ಅಂತ ತೋರಿಸಿದ್ರು, ಅದು ಎಲ್ಲಿತ್ತೋ ಏನೋ ನನಗೆ ಗೊತ್ತಾಗಲಿಲ್ಲ. ಇದೊಂದು ಮಾತ್ರ ಕಲ್ಯಾಣಿ ಪಕ್ಕದಲ್ಲೇ ಇತ್ತು. ಇದನ್ನು ನೋಡಿಕೊಂಡು ಹಂಗೆ ದೇವಸ್ಥಾನ ಪೂರ್ತಿ ಒಂದು ರೌಂಡ್ ಹಾಕಿದ್ದೀವಿ. ಇನ್ನು ನೀವು ಬ್ಯಾಗ್ಗಳೇನಾದರೂ ತೊಗೊಂಬಂದರೆ ಹುಷಾರಾಗಿ ಇಟ್ಕೊಳ್ಳಿ, ಫೋನ್ಗಳಾಗಲಿ ಏನಾಗಲಿ ಕೋತಿಗಳು ಬಂದು ಕಿತ್ಕೊಳ್ಳುತ್ತೆ. ನಮ್ಮ ಅಮ್ಮ ಹತ್ರನೂ ಹಂಗೆ ಮಾಡ್ತು, ಬ್ಯಾಗ್ ಕಿತ್ಕೊಳ್ಳೋಕೆ ಟ್ರೈ ಮಾಡ್ತು. ನಮ್ಮಮ್ಮ ಕಡ್ಡಿ ಹಿಡ್ಕೊಂಡು ಎದುರಿಸ್ತಾ ಇದ್ದಾರೆ ಅದನ್ನು. ಆಮೇಲೆ ಇಲ್ಲಿ ನಾಲ್ಕು ಚಕ್ರಗಳು ಕಾಣಿಸ್ತಾ ಇದೆ ನೋಡಿ, ಕಲ್ಲಿನ ಚಕ್ರಗಳು. ಅದು ರಥ ಎಳಿತಿದ್ರು ಅಂತ ಅನಿಸುತ್ತೆ ಆವಾಗಿನ ಕಾಲದ್ದು. ಅದನ್ನು ಹಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ ಕಲ್ಲಿನ ಚಕ್ರಗಳನ್ನ.
ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಆಗಲೇ ಟೈಮು ಒಂದು ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ಅಷ್ಟೊತ್ತಿಗೆಲ್ಲ ಮುಗ್ದೋಯ್ತು. ಎಷ್ಟೊತ್ತು ಜಾಸ್ತಿ ಏನು ಟೈಮ್ ಬೇಕಾಗಲ್ಲ. ಅದಕ್ಕೆ ಹೇಳಿದ್ದು ನಾನು ಚಿಕ್ಕಬಳ್ಳಾಪುರ ಬಂದಾಗ ಎಲ್ಲನೂ ಒಂದು ಕಡೆಯಿಂದ ಕವರ್ ಮಾಡ್ಕೊಂಬಿಡ್ಬೋದು ಈ ದೇವಸ್ಥಾನಗಳನ್ನೆಲ್ಲನೂ. ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ನಾವು ಫೋಟೋಗಳು ಅವು ಇವು ಅಂತೆಲ್ಲ ವೀಡಿಯೋಗಳು ಮಾಡ್ಕೊಳ್ಳೋದು, ಫೋಟೋ ತಕ್ಕೊಳ್ಳೋದು ಎಲ್ಲ ಮಾಡಿಕೊಂಡು ಬಂದ್ವಿ. ಸ್ವಲ್ಪ ಹೊತ್ತು ಕೂತಿದ್ದು, ತುಂಬ ಹೊತ್ತೇ ಕೂತಿದ್ವಿ ನಾವು, ತುಂಬ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ, ಜನ ಯಾರೂ ಇಲ್ಲದೇ ಇದ್ದಿದ್ದರಿಂದ. ಇನ್ನು ಅಲ್ಲಿಂದ ಹೊರಟ ಮೇಲೆ ನಮಗೆ ಬರೋ ದಾರಿನಲ್ಲಿ ಇನ್ನೊಂದು ದೇವಸ್ಥಾನ ಕಾಣಿಸ್ತು. ನಮ್ಮಮ್ಮ ಆವಾಗ ಹೇಳಿದ್ರು, ಹೌದು ನಾನು ಇಲ್ಲಿಗೊಂದ್ಸರಿ ಬಂದಿದ್ದೀನಿ, ನಿಲ್ಲಿಸು ಹೋಗೋಣ ಅಂತ ಅಂದ್ಬಿಟ್ಟು. ಯಾವ ದೇವಸ್ಥಾನ ಅಂತ ನೋಡಿದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವಸ್ಥಾನ ಸುತ್ತ ಎಷ್ಟು ಚೆನ್ನಾಗಿ ಪಾರ್ಕ್ ಮಾಡಿದ್ದಾರೆ ನೋಡಿ, ಅದು ನನಗೆ ಸಖತ್ತು ಇಷ್ಟ ಆಯಿತು. ಇದು ಆದಿಚುಂಚನಗಿರಿ ದೇವಸ್ಥಾನದ ಗುರುಗಳಿದಾರಲ್ವ, ಅವ್ರು ಮಾಡಿರೋ ಕಟ್ಸಿರೋದು ಅಂತ ಅನಿಸುತ್ತೆ. ಯಾಕಂದರೆ ಒಳಗಡೆ ಕೂಡ ಅವ್ರದ್ದೇ ಬುಕ್ಕು ಪಾಂಪ್ಲೆಟ್ಗಳನ್ನೆಲ್ಲ ಕೊಡ್ತಾಯಿದ್ರು. ಎದುರುಗಡೆ ಅವ್ರದ್ದೇ ಒಂದು ಸ್ಕೂಲ್ ಕೂಡ ಇತ್ತು. ಅದನ್ನೇ ನೋಡಿಕೊಂಡು ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೂ ದೇವಸ್ಥಾನನೆಲ್ಲ ಸುತ್ತಾಡಿ ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು ಬಂದ್ವಿ.
ಇನ್ನು ಇಲ್ಲೂ ದೇವ್ರ ದರ್ಶನ ಎಲ್ಲ ಮಾಡಿ ಮುಗಿಸಿ ನಾವು ಹೊರಡೋಷ್ಟೊತ್ತಿಗಾಗಲೇ ಒಂದು ಗಂಟೆ ಟೈಮ್ ಆಗಿತ್ತು. ಸರಿ, ನಮ್ಮಮ್ಮ ಹೊಟ್ಟೆ ಹಸ್ವಾಗ್ತಿದೆ, ಏನಾದ್ರು ತಿನ್ಕೊಂಡು ಹೋಗೋಣ ಅಂತಂದರು. ಸರಿ, ಹೈವೇನಲ್ಲಿ ಎಲ್ಲಾದರೂ ಹೋಟ್ಲಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ ನಾವು. ಬರ್ತಾ ಹಂಗೆ ಇಬ್ಬರೂ ಒಂದೊಂದು ಮಸಾಲೆ ದೋಸೆ ತಿನ್ಕೊಂಡು ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗಾಗಲೇ ಟೈಮ್ ನಮಗೆ ಕರೆಕ್ಟಾಗಿ ಮೂರು ಗಂಟೆ ಆಗಿತ್ತು. ಮೂರು ಗಂಟೆಗೆಲ್ಲ ನಾವು ಮನೇಲಿದ್ವಿ. ಇವತ್ತು ತುಂಬ ಚೆನ್ನಾಗಿತ್ತು ಒಟ್ಟಿನಲ್ಲಿ ದಿನ ಎಲ್ಲನೂ. ದಿನ ಅಂದರೆ ಅರ್ಧ ದಿನ ಅರ್ಧ ದಿನ ಪೂರ್ತಿ ಸುತ್ತಾಡಿದ್ದೇ ಆಯಿತು. ನನ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ಥರ ವೀಡಿಯೋಗಳು ನಿಮ್ಗೆ ಇಷ್ಟ ಆಗುತ್ತಾ ಏನು ಅನ್ನೋದು ನನಗೆ ಕಮೆಂಟಲ್ಲಿ ಹೇಳಿ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವೀಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನನಗೆ ಎಷ್ಟು ಗೊತ್ತು ಏನು ಗೊತ್ತು ಅಷ್ಟು ನಾನು ಹೇಳಿದ್ದೀನಿ, ಅಷ್ಟು ಚೆನ್ನಾಗಿ ನಾನು ತೋರಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.